ಒಂದೇ ಒಂದು ಸಲ ಅಮೆರಿಕ ಪ್ರವೇಶಕ್ಕೆ ಅವಕಾಶ ಸಿಕ್ಕಿದ್ರೂ ಸಾಕು, ಮುಂದಿನದು ಮುಂದೆ ನೋಡಿಕೊಳ್ಳೋಣ ಅಂತ ಸರಿಯಾದ ದಾಖಲೆಗಳು ಇಲ್ಲದೆ, ವೀಸಾ ಸಿಗದೆ ಅಕ್ರಮ ಮಾರ್ಗದಲ್ಲಿ ಅಮೆರಿಕ ಪ್ರವೇಶ ಮಾಡಿದವರಿಗೆ ಇನ್ನು ಉಳಿಗಾಲ ಇಲ್ಲ. ಟ್ರಂಪ್ ಆಡಳಿತವು ಗಡಿಗಳಲ್ಲಿ ಭದ್ರತೆಯನ್ನು ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಮಾಡಿದೆ. ಅದಾಗಲೇ ದೇಶದೊಳಗೆ ನೆಲೆಸಿರುವ ಅಕ್ರಮ ವಲಸಿಗರನ್ನ ಪತ್ತೆ ಮಾಡಿ ಗಡಿಪಾರು ಮಾಡಲಾಗ್ತಿದೆ. ಒಳ್ಳೆಯ ಬದುಕು ಕಟ್ಟಿಕೊಳ್ಳೋಕೆ ಅಂತ ದೂರದ ದೇಶಕ್ಕೆ ಹೋಗಿ ಸಂಕಷ್ಟಕ್ಕೆ ಸಿಲುಕೋದ್ರಲ್ಲಿ ಅರ್ಥವೇ ಇಲ್ಲ. ಅಧಿಕೃತವಾಗಿ ಕಾನೂನುಬದ್ಧ ರೀತಿಯಲ್ಲೇ ಅಮೆರಿಕಕ್ಕೆ ಪ್ರವೇಶ ಮಾಡೋಕ್ಕೆ ಹಲವು ದಾರಿಗಳಿವೆ. ಆದರೆ ಅದಕ್ಕೆ ತಕ್ಕ ಅರ್ಹತೆ ಇರಬೇಕಷ್ಟೇ. ಅಮೆರಿಕ ಪ್ರವೇಶಕ್ಕೆ ಹಲವು ದಾರಿ. ಕುಟುಂಬದವರನ್ನ ಕರೆಸಿಕೊಳ್ಳೋದೇ ಸುಲಭ. ವಲಸಿಗರ ನಾಡು ಅಂತಲೇ ಅಮೆರಿಕ ಸಂಯುಕ್ತ ಸಂಸ್ಥಾನ USA ಖ್ಯಾತಿ ಪಡೆದಿತ್ತು. ಹೊಸ ಜೀವನವನ್ನ ಕಟ್ಟಿಕೊಳ್ಳುವ ಕನಸಿನೊಂದಿಗೆ ಪ್ರತಿದಿನವೂ ಸಾವಿರಾರು ಜನರು ಅಮೆರಿಕಕ್ಕೆ ವಲಸೆ ಬರುತ್ತಾರೆ. ಆದರೆ ಅಮೆರಿಕದಲ್ಲಿ ಕಾನೂನುಬದ್ಧವಾಗಿ ನೆಲೆಸುವುದು ಹೇಗೆ? ಇದಕ್ಕಿರುವ ಮಾರ್ಗಗಳೇನು? ಗ್ರೀನ್ ಕಾರ್ಡ್ ಪಡೆಯುವ ವಿವಿಧ ವಿಧಾನಗಳ ಬಗ್ಗೆ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಯೋಣ. ಅಮೆರಿಕದ ಸರ್ಕಾರವು ಪ್ರತಿ ವರ್ಷ ಸುಮಾರು 1 ಮಿಲಿಯನ್ ಗ್ರೀನ್ ಕಾರ್ಡ್ಗಳನ್ನು ವಿತರಿಸುತ್ತೆ. ಇದು ಅಮೆರಿಕದಲ್ಲಿ ಕಾನೂನುಬದ್ಧವಾಗಿ ಶಾಶ್ವತವಾದ ವಾಸ್ತವ್ಯಕ್ಕೆ ನೀಡುವ ಅಧಿಕೃತ ದಾಖಲೆ. ಗ್ರೀನ್ ಕಾರ್ಡ್ ಇದ್ದವರು ಅಮೆರಿಕದಲ್ಲಿ ಸುದೀರ್ಘ ಅವಧಿಯವರೆಗೂ ವಾಸಿಸಬಹುದು ಹಾಗೂ ಕೆಲಸ ಮಾಡಬಹುದು. ಅಲ್ಲದೆ 5 ವರ್ಷಗಳ ನಂತರ ಅಮೆರಿಕದ ಪೌರತ್ವಕ್ಕೆ ಅರ್ಜಿ ಸಲ್ಲಿಸುವಕ್ಕೆ ಅರ್ಹರಾಗುತ್ತಾರೆ. ಆದರೆ ಆ ವ್ಯಕ್ತಿಯು ಯಾವುದೇ ಗಂಭೀರ ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗಿರಬಾರದು. ಈಗ ಅಮೆರಿಕದಲ್ಲಿರುವ ವಲಸೆ ವ್ಯವಸ್ಥೆಯು 1965ರಲ್ಲಿ ಜಾರಿಗೆ ಬಂದಿದ್ದು, 1990ರಲ್ಲಿ ಅದಕ್ಕೆ ಕೆಲವು ಬದಲಾವಣೆಗಳನ್ನು ಮಾಡಲಾಗಿದೆ. ಟ್ರಂಪ್ ಅಧಿಕಾರಕ್ಕೆ ಬಂದಾಗಲಿಂದ ವೀಸಾ ಮತ್ತು ವಲಸೆ ನೀತಿಗಳಲ್ಲಿ ಒಂದಷ್ಟು ಬದಲಾವಣೆಗಳು ಆಗ್ತಿವೆ. ಗ್ರೀನ್ ಕಾರ್ಡ್ ಪಡೆಯೋಕೆ ಇರುವ ಅತ್ಯಂತ ಸಾಮಾನ್ಯ ಮಾರ್ಗ ಅಂದ್ರೆ ಕುಟುಂಬ. ಸುಮಾರು ಮೂರನೇ ಎರಡರಷ್ಟು ಗ್ರೀನ್ ಕಾರ್ಡ್ಗಳನ್ನು ಇದೇ ಆಧಾರದ ಮೇಲೆ ನೀಡಲಾಗುತ್ತದೆ. ಅಮೆರಿಕದ ಪೌರತ್ವ ಹೊಂದಿರುವವರು ಅಥವಾ ಈಗಾಗಲೇ ಗ್ರೀನ್ ಕಾರ್ಡ್ ಹೊಂದಿರುವವರು ತಮ್ಮ ಹತ್ತಿರದ ಸಂಬಂಧಿಕರನ್ನ ಅಮೆರಿಕಕ್ಕೆ ಕರೆಸಿಕೊಳ್ಳಲು ಸ್ಪಾನ್ಸರ್ ಮಾಡಬಹುದು. ಗಂಡ ಅಥವಾ ಹೆಂಡತಿ, 21 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಅವಿವಾಹಿತ ಮಕ್ಕಳು, ಪೋಷಕರು, ಅಣ್ಣ ತಮ್ಮ ಅಥವಾ ಅಕ್ಕ ತಂಗಿಯನ್ನ ಕರೆಸಿಕೊಂಡು ಅವರನ್ನ ಗ್ರೀನ್ ಕಾರ್ಡ್ಗೆ ಅರ್ಹರನ್ನಾಗಿ ಮಾಡಲು ಅವಕಾಶವಿದೆ. ಕುಟುಂಬದ ಆಧಾರದ ಮೇಲೆ ವರ್ಷಕ್ಕೆ 2.26 ಲಕ್ಷ ಗ್ರೀನ್ ಕಾರ್ಡ್ ವಿತರಿಸಲಾಗ್ತಿದೆ. EB ವೀಸಾದಲ್ಲಿ ಐದು ರೀತಿ. ಅರ್ಹತೆ, ಕಾಯುವಿಕೆ ತಪ್ಪಲ್ಲ. ಅಮೆರಿಕದ ಆರ್ಥಿಕತೆಗೆ ಕೊಡುಗೆ ನೀಡಬಲ್ಲ ನುರಿತ ಕೆಲಸಗಾರರು, ತಜ್ಞರು ಮತ್ತು ವಿಶೇಷ ಸಾಮರ್ಥ್ಯ ಹೊಂದಿರುವವರು ಅಥವಾ ದೊಡ್ಡ ಮೊತ್ತದ ಹೂಡಿಕೆದಾರರಿಗೆ EB ವೀಸಾದ ಅಡಿಯಲ್ಲಿ ಗ್ರೀನ್ ಕಾರ್ಡ್ ನೀಡಲಾಗುತ್ತದೆ.
ಕಂಪನಿಗಳ ಎಕ್ಸಿಕ್ಯೂಟಿವ್ಗಳು, ಸಂಶೋಧಕರು ಹಾಗೂ ಪ್ರೊಫೆಸರ್ಗಳಿಗೆ EB-1, ಅತ್ಯುನ್ನತ ಪದವಿಗಳನ್ನು ಪಡೆದಿರೋರಿಗೆ EB-2, ವೃತ್ತಿಪರರು ಹಾಗೂ ನುರಿತ ಕೆಲಸಗಾರರಿಗೆ EB-3 visa, ಧಾರ್ಮಿಕ ಸಮುದಾಯ, ಅಮೆರಿಕ ಸರ್ಕಾರದ ಸಿಬ್ಬಂದಿಗಳಿಗೆ EB-4 visa ಹಾಗೂ ಹೂಡಿಕೆದಾರರಿಗೆ EB-5 visa ಕೊಡಲಾಗುತ್ತೆ. ಅದು ಗ್ರೀನ್ ಕಾರ್ಡ್ಗೆ ಸಮನಾಗಿರುತ್ತೆ. EB-5 ವೀಸಾಗೆ ಪರ್ಯಾಯವಾಗಿ ಟ್ರಂಪ್ $5 ಮಿಲಿಯನ್ ಮೌಲ್ಯದ ಟ್ರಂಪ್ ಗೋಲ್ಡ್ ಕಾರ್ಡ್ ಅನ್ನು ಬಿಡುಗಡೆ ಮಾಡಿದ್ದಾರೆ. ವರ್ಷಕ್ಕೆ 1.4 ಲಕ್ಷ ಜನರಿಗೆ EB ವೀಸಾಗಳ ಅಡಿಯಲ್ಲಿ ಗ್ರೀನ್ ಕಾರ್ಡ್ ವಿತರಿಸಲಾಗುತ್ತಿದೆ. ಬೇರೆ ಬೇರೆ ದೇಶಗಳ ನಿರಾಶ್ರಿತರಿಗೆ ಅಮೆರಿಕದಲ್ಲಿ ಉಳಿಯುವ ಅವಕಾಶ ಸಿಗುತ್ತದೆ. ತಮ್ಮ ದೇಶದಲ್ಲಿ ಯುದ್ಧ, ಹಿಂಸೆ ಅಥವಾ ದಬ್ಬಾಳಿಕೆಯಿಂದಾಗಿ ನಿರಾಶ್ರಿತರಾದವರಿಗೆ ಮತ್ತು ರಾಜಕೀಯ ಆಶ್ರಯ ಕೋರಿ ಬಂದವರಿಗೆ ಮಾನವೀಯ ನೆಲೆಯ ಆಧಾರದಲ್ಲಿ ಅಮೆರಿಕ ರಕ್ಷಣೆ ನೀಡಿ ನಂತರ ಗ್ರೀನ್ ಕಾರ್ಡ್ ನೀಡುತ್ತದೆ. ಆದರೆ ಸದ್ಯಕ್ಕೆ ನಿರಾಶ್ರಿತರಿಗೆ ಅವಕಾಶ ಕೊಡುವುದಿಲ್ಲ ಅಂತ ಟ್ರಂಪ್ ಘೋಷಿಸಿದ್ದಾರೆ. ಅಮೆರಿಕಕ್ಕೆ ಕಡಿಮೆ ಪ್ರಮಾಣದಲ್ಲಿ ವಲಸೆ ಬರುವ ದೇಶಗಳಿಗೆ ಡೈವರ್ಸಿಟಿ ವೀಸಾ ಲಾಟರಿ ಅಡಿಯಲ್ಲಿ ಪ್ರತಿ ವರ್ಷ ಸುಮಾರು 50,000 ಜನರನ್ನ ಆಯ್ಕೆ ಮಾಡಲಾಗುತ್ತದೆ. ಮುಖ್ಯವಾಗಿ ಆಫ್ರಿಕಾ ದೇಶಗಳ ಜನರು ಇದರ ಲಾಭ ಪಡೆಯುತ್ತಿದ್ದಾರೆ. ಇನ್ನು ಪ್ರವಾಸಿಗರು, ವ್ಯಾಪಾರ ಉದ್ಯಮಗಳ ಉದ್ದೇಶದಿಂದ ಬರುವವರಿಗೆ ಬಿ, ಸಿ ಹಾಗೂ ಡಿ ವೀಸಾ ವಿತರಿಸಲಾಗುತ್ತದೆ. ಈ ವೀಸಾಗಳ ಅಡಿಯಲ್ಲಿ ಹೆಚ್ಚಂದ್ರೂ 6 ತಿಂಗಳವರೆಗೂ ಅಮೆರಿಕದಲ್ಲಿ ಉಳಿಯೋಕೆ ಅವಕಾಶ ಇರುತ್ತೆ. ಎಫ್, ಜೆ ಅಥವಾ ಎಂ ವೀಸಾ ಆಧಾರದ ಮೇಲೆ ನಿಗದಿತ ಅವಧಿಯ ಕೋರ್ಸ್ಗಳನ್ನು ಮಾಡೋಕೆ ವಿದ್ಯಾರ್ಥಿಗಳಿಗೆ ಅವಕಾಶ ಇರುತ್ತೆ. ಅವರೆಗೂ ಅಮೆರಿಕದಲ್ಲಿ ಅವರಿಗೆ ಇರಲು ಅನುಮತಿ ಇರುತ್ತದೆ. ಇದಲ್ಲದೆ ಅಮೆರಿಕವು ಪ್ರತಿ ವರ್ಷ ಲಕ್ಷಾಂತರ ಜನರಿಗೆ ತಾತ್ಕಾಲಿಕ ಉದ್ಯೋಗ ವೀಸಾಗಳನ್ನು ಸಹ ನೀಡುತ್ತದೆ. ಇದರಲ್ಲಿ ಭಾರತೀಯ ಟೆಕ್ ಉದ್ಯೋಗಿಗಳಲ್ಲಿ ಜನಪ್ರಿಯವಾಗಿರುವ H-1B visa ಕೂಡ ಒಂದು. ಉದ್ಯೋಗ ಆಧಾರದ ಮೇಲೆ ಗ್ರೀನ್ ಕಾರ್ಡ್ ನೀಡಲಾಗುತ್ತೆ. ಹಾಗೆ ಅಮೆರಿಕದಲ್ಲಿ ಕಾರ್ಮಿಕರ ಕೊರತೆ ಇರುವ ಕ್ಷೇತ್ರಗಳಲ್ಲಿ ಕೆಲಸ ಮಾಡಲು ಬರುವವರು, ಕೃಷಿ ವಲಯದಲ್ಲಿ ಕೆಲಸ ಮಾಡೋರಿಗೆ H-2A visa ಸಿಗುತ್ತೆ. ಅದರ ಅವಧಿ ಒಂದು ವರ್ಷಕ್ಕಿಂತಲೂ ಕಡಿಮೆ ಇರುತ್ತೆ. ಕಟ್ಟಡ ನಿರ್ಮಾಣ ಕಾರ್ಮಿಕರು, ಆತಿಥ್ಯ ವಲಯಗಳಲ್ಲಿ ಕೆಲಸ ಮಾಡೋರು, ಸಹಾಯಕರಿಗೆ H-2B visa ವ್ಯವಸ್ಥೆ ಇದೆ. ಒಟ್ಟಿನಲ್ಲಿ ಅಮೆರಿಕದಲ್ಲಿ ನೆಲೆಸಲು ಹಲವು ಕಾನೂನುಬದ್ಧ ದಾರಿಗಳಿವೆ. ಆದರೆ ಪ್ರತಿಯೊಂದಕ್ಕೂ ತನ್ನದೇ ಆದ ನಿಯಮಗಳು, ಅರ್ಹತೆಗಳು ಹಾಗೂ ದೀರ್ಘ ಕಾಯುವಿಕೆಯ ಅವಧಿಯೂ ಇದೆ.